ಪಕ್ಕದ ರಾಜ್ಯ ತೆಲಂಗಾಣ, ತೆಲಂಗಾಣದ ಬಿ ಜೆ ಪಿಯಲ್ಲಿ ಒಬ್ಬ ಶಾಸಕರ ಬಂಡಾಯ. ಬಂಡಾಯ ಅಂದರೆ ರಾಜ್ಯಾಧ್ಯಕ್ಷ ಚುನಾವಣೆಗೆ ನಾನು ನಾಮಿನೇಷನ್ ಫೈಲ್ ಮಾಡ್ತೀನಿ ಅಂತ ಬಂದರು. ಬಿ ಜೆ ಪಿಯಲ್ಲಿ ಅದನ್ನು ಥರ ಅವಿಶ್ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ನಿರ್ಧಾರ ಆಗಿತ್ತು ದಿಲ್ಲಿಲಿ. ಅವಕಾಶ ಕೊಡಲಿಲ್ಲ. ಬಿ ಜೆ ಪಿಯ ತುಂಬ ಜನಪ್ರಿಯ ನಾಯಕ, ಫೈರ್ ಬ್ರ್ಯಾಂಡ್ ಹಿಂದುತ್ವವಾದಿ T Raja Singh T Raja Singh ರಾಜ್ಯಾಧ್ಯಕ್ಷ ಹುದ್ದೆಯ ಆಕಾಂಕ್ಷಿ ಇವತ್ತು ನಿಮ್ಮ ಪಕ್ಷಕ್ಕೆ ಗುಡ್ ಬೈ ಅಂತ ಹೇಳ್ಬಿಟ್ರು. ನಾಮಿನೇಷನ್ ಸಲ್ಲಿಸೋದಕ್ಕೆ ಟೈಮೇ ಕೊಡಲಿಲ್ಲ, ಅವಕಾಶ ಕೊಡಲಿಲ್ಲ, ಟೈಮಲ್ಲ ಅವಕಾಶ ಕೊಡಲಿಲ್ಲ. ನಿಮ್ಮ ಪಾರ್ಟಿಗೆ ದೊಡ್ಡ ನಮಸ್ಕಾರ ಅಂದರು ರಾಜಾ ಸಿಂಗ್. ನೋಡಿರ್ತೀರಿ ನೀವು ಅವ್ರನ್ನ, ಹೆಸರು ಗೊತ್ತಿಲ್ಲ ಅಂದರೂ ಹಿಂದುತ್ವದ ಹೋರಾಟದಿಂದ ತೆಲಂಗಾಣದಲ್ಲಿ ಖ್ಯಾತಿ ಮತ್ತು ಕುಖ್ಯಾತಿ ಎರಡನ್ನೂ ಸಮಾನವಾಗಿ ಬೆಳೆಸಿಕೊಂಡವರು, ಪ್ರಾಣ ಬೆದರಿಕೆಗಳನ್ನು ಎದುರಿಸಿದವರು ರಾಜಾ ಸಿಂಗ್. ಟಿ ರಾಜಾ ಸಿಂಗ್ ಮಾತಾಡ್ತಾರೆ ಅಂದರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದು ನಾವು ನೋಡಿದ್ದೀವಿ. ಗೋಶಾಮಹಲ್ ವಿಧಾನಸಭಾ ಕ್ಷೇತ್ರದ ಶಾಸಕ, ರಾಮನವಮಿ ಕಾರ್ಯಕ್ರಮ ಎಲ್ಲ ರಾಜಾ ಸಿಂಗ್ ಮಾಡಿದ್ರೆ ನಿಂತ್ಕೊಂಡು ನೋಡೋ ಹಂಗಿರ್ತಿತ್ತು. ಅಂಥ ಶಾಸಕ ಇವತ್ತು ನಿಮ್ಮ ಪಕ್ಷಕ್ಕೆ ಗುಡ್ ಬೈ ಅಂದರು. ನಿಮ್ಮ ಪಕ್ಷಕ್ಕೆ ಗುಡ್ ಬೈ ಆಗಿದ್ದೇನೆಂದರೆ, ರಾಜ್ಯಾಧ್ಯಕ್ಷ ಚುನಾವಣೆಗೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಅಂತ ಇವ್ರು ಬಂದರು. ಹತ್ತು ಜನ ಸೂಚಕರ ಸಹಿ ಆಗಬೇಕಾಗತ್ತೆ ನಾಮಪತ್ರಕ್ಕೆ. ಮೂರು ಜನ ಎಮ್ ಎಲ್ ಎಗಳು, ಏಳು ಜನ ಕೌನ್ಸಿಲರ್ಗಳನ್ನು ಕರ್ಕೊಂಡು ಬಂದಿದ್ರು. ಹತ್ತು ಜನ ಎಮ್ ಎಲ್ ಎಗಳ ಸೈನ್ ಹಾಕಿದ್ರು. ಕೌನ್ಸಿಲರ್ಗಳಿಗೆ ಬಿ ಜೆ ಪಿಯ ದೊಡ್ಡ ದೊಡ್ಡವ್ರು ಹೆದರ್ಸಿದ್ರಂತೆ, ಯಾಕೆ ಕೌನ್ಸಿಲರ್ ಜಾಗದಲ್ಲಿ ಕೌನ್ಸಿಲರ್ ಸ್ಥಾನದಲ್ಲಿ ಉಳಿಬೇಕು ಅಂತಿದೆಯಾ ಇಲ್ಲ ಅಂತಿದೆಯಾ ಅಂತ. ಅವ್ರು ಹೆದರ್ಕೊಂಡು ಸೈನೇ ಹಾಕಲಿಲ್ವಂತೆ. ಹೀಗಾಗಿ ನಾಮಪತ್ರ ಸಲ್ಲಿಸೋದಕ್ಕೆ ಇವರಿಗೆ ಆಗಲಿಲ್ಲ. ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ. ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟರು, ಏನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿ.
నామినేషన్ ఏనికి నేను వచ్చినాను. ఒక ముహూర్తం ఉంటుంది, ఒక మంచి సమయం ఉంటుంది. ఆ సమయం చూసిన తర్వాత నేను పార్టీ ఆఫీస్కి వచ్చినాను, ఫామ్ కూడా తీసుకున్నాను. ఈ ఫామ్ లో ten members counselling member sign కావాలి, సంతకం కావాలి. ఆల్రెడీ చాలా మంది మాకు ఆశీర్వాదం ఇచ్చే అట్లాంటి కార్యకర్తలకి మాట్లాడి ఇక్కడ తీసుకొని కూడా వచ్చినాం. స్టేట్ కౌన్సిలింగ్ మెంబర్ ఇక్కడ వచ్చిన తర్వాత వాళ్ళకి ఫోన్ చేసి పోస్టులో ఉంటావా, సస్పెండ్ చేయాలా అని వాళ్ళకి బెదిరించి ఇక్కడ నుంచి పంపించేసినారు. ముగ్గురు మా ఎమ్మడు వచ్చినారు, ఆ ముగ్గురే సైన్లు పెట్టినారు. ఇంకా దాదాపు సెవెన్ మెంబర్స్ సైన్ కావాలి. టెన్ మెంబర్స్ సంతకం చేసిన తర్వాతనే మనం ఈ ఫామ్ లో ఫామ్ కి మనం సబ్మిట్ చేయొచ్చు. కానీ ఆల్రెడీ డిసైడెడ్ ఎవరికి ప్రెజెంట్ చేయాలి, ఎట్లా చేయాలి అని ఆల్రెడీ వాళ్ళు డిసైడ్ చేసుకొని పైన కూర్చున్నారు. కానీ ఇవాళ కిషన్ రెడ్డి గారికి, అదేవిధంగా కేంద్ర మంత్రి వచ్చిన మేడం గారికి లిఖిత రూపంలో ఒక లెటర్ నేను ఇచ్చినాను. కిషన్ రెడ్డి గారికి ఒక మాట చెప్పి వచ్చిన, కిషన్ రెడ్డి గారు, మీ చేతి నుంచే ఇవాళ భారతీయ జనతా పార్టీలో నేను జాయిన్ అయినా, నేను నా రాజీనామా మీ చేతికే ఇస్తున్నా, ప్లీజ్ మీరు యాక్సెప్ట్ చేయండి అని కిషన్ రెడ్డి గారికి ఒక లెటర్ ఇచ్చి వచ్చిన. ఇవాళ
ಟಿ ರಾಜಾಸಿಂಗ್ ಗೋಶಾಮಹಲ್ ಕ್ಷೇತ್ರದ ಶಾಸಕರು. ಸ್ಪೆಷಾಲಿಟಿ ಏನಪ್ಪ ಅಂದರೆ, ಅಸಾದುದ್ದೀನ್ ಓವೈಸಿ ಗೆಲ್ತಾರಲ್ಲ ಹೈದರಾಬಾದ್ ಲೋಕಸಭಾ ಕ್ಷೇತ್ರ, ಹೈದರಾಬಾದ್ನಲ್ಲಿ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ಏಳು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆರನ್ನ A I M I M ಗೆದ್ದುಕೊಳ್ಳುತ್ತೆ, ಒಂದರಲ್ಲಿ ಈ ಮನುಷ್ಯ ಗೆಲ್ತಾ ಬಂದಿದ್ದಾರೆ. ಅಸಾದುದ್ದೀನ್ ಓವೈಸಿ ಪ್ರತಿನಿಧಿಸುವ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ವಿಧಾನಸಭಾ ಕ್ಷೇತ್ರ ಗೋಶಾಮಹಲ್, ಅಲ್ಲಿಂದ ಗೆಲ್ತಾ ಬರುವಂಥ ಶಾಸಕರು ಟಿ ರಾಜಾ ಸಿಂಗ್. ಮೂಲತಃ ಹೈದರಾಬಾದ್ನವರಲ್ಲ, ತೆಲುಗು ಐಟಲ್ಲ, ಇವರ ಕುಟುಂಬ ವ್ಯಾಪಾರಕ್ಕಾಗಿ ವಲಸೆ ಬಂದಿದ್ದು ಅಂತ ಹೇಳ್ತಾರೆ. ಈಗ ರಾಮಚಂದ್ರ ರಾವ್ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದರು. ತೆಲಂಗಾಣ ಬಿಜೆಪಿಯ ರಾಜ್ಯಾಧ್ಯಕ್ಷರು, ಹೈಕೋರ್ಟ್ ವಕೀಲರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ, ಎ ಬಿ ವಿ ಪಿಯಲ್ಲಿದ್ದರು, ಭಾರತೀಯ ಜನತಾ ಯುವ ಮೋರ್ಚಾದಲ್ಲಿದ್ದರು, ಬಿಜೆಪಿ ಕಾನೂನು ಘಟಕದಲ್ಲಿದ್ದರು. ಈ ಹಿಂದೆ ಬಿಜೆಪಿ ಹೈದರಾಬಾದ್ ಘಟಕದ ನೇತೃತ್ವವನ್ನು ವಹಿಸಿದ್ರು. ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅಂತ ಹೈಕಮಾಂಡ್ನಿಂದ ಸೂಚನೆ ಬಂದಿತ್ತು. ಚುನಾವಣಾಧಿಕಾರಿಯಾಗಿ ಶೋಭಾ ಕರಂದ್ಲಾಜೆ ಅವರು ಹೋಗಿದ್ರು. ಅಲ್ಲಿ ಘೋಷಣೆಯನ್ನು ಮಾಡಲಾಯಿತು, ಹೊಸ ಅಧ್ಯಕ್ಷರ ಘೋಷಣೆ. ಪಾಯಲ್ ಶಂಕರ್, ಬಿಜೆಪಿಯ ತೆಲಂಗಾಣ ಬಿಜೆಪಿಯ ನಾಯಕರು ಸ್ಟೇಟ್ಮೆಂಟ್ ಕೊಟ್ಟರು, ಯಾವ ನಿಯಮವೂ ಉಲ್ಲಂಘನೆ ಆಗಿಲ್ಲ ಅಂತ. ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಿಯಮದ ಪ್ರಕಾರ ನಡೆದಿದೆ. ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿಯಮ ಉಲ್ಲಂಘನೆ ಆಗಿಲ್ಲ, ಸಂಪೂರ್ಣವಾಗಿ ಪಕ್ಷದ ನಿಯಮಗಳ ಅನುಸಾರ ನಡೆದಿದೆ. ಕೇಂದ್ರ ವಕ್ತಾರರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ನಡೆಯಿತು. ಕೆಲವರು ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ, ಅದು ಸುಳ್ಳು. ಸರ್ವಾನುಮತದಿಂದ ರಾಮಚಂದ್ರ ರಾವ್ ಆಯ್ಕೆ ಮಾಡಲಾಗಿದೆ ಅಂತ ಪಾಯಲ್ ಶಂಕರ್ ಬಿಜೆಪಿಯ ಶಾಸಕರ ಹೇಳಿಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.